Welcome back to my channel. ಸ್ನೇಹಿತರೆ, ಕುಬೇರ ಮಂತ್ರದ ಮಹತ್ವದ ಬಗ್ಗೆ ಈ ದಿನ ತಿಳಿಸ್ಕೊಡ್ತಾ ಇದ್ದೀನಿ. ಸಂಪತ್ತಿಗಾಗಿ ನಾವು ನಿತ್ಯ ಈ ಒಂದು ಮಂತ್ರನ ಪಠಣೆ ಮಾಡೋದ್ರಿಂದ ಸಂಪತ್ತು, ಸಮೃದ್ಧಿ ಮತ್ತು ವೈಭವದ ನಿಜವಾದ ಪ್ರತಿನಿಧಿ ಕುಬೇರರು. ಬ್ರಹ್ಮದೇವರ ಕುಟುಂಬದಿಂದ ಬಂದವನು ಭಗವಾನ್ ಕುಬೇರನು. ದೇವತೆಗಳ ನಿಧಿ ಮತ್ತು ಯಕ್ಷರಾಜ ಎಂದು ಕೂಡ ಕರೆಯಿಸ್ಕೊಳ್ತಾರೆ ಕುಬೇರರು. ಅದಕ್ಕೋಸ್ಕರ ಕುಬೇರನು ಈ ಬ್ರಹ್ಮಾಂಡದ ಎಲ್ಲ ಸಂಪತ್ತನ್ನು ಹಂಚುವುದಲ್ಲದೆ ನಿರ್ವಹಿಸುತ್ತಾನೆ ಮತ್ತು ಕಾಪಾಡುತ್ತಾನೆ. ಆದ್ದರಿಂದ ಭಗವಾನ್ ಕುಬೇರನನ್ನು ಸಂಪತ್ತಿನ ರಕ್ಷಕ ಎಂದು ಕೂಡ ಕರೀತಾರೆ. ಆ ಸಂಪತ್ತಿನ ರಕ್ಷಕನ ಒಂದು ಆರಾಧನೆ ನಾವು ಮಾಡೋದ್ರಿಂದ ಹಾಗೂ ಮಂತ್ರಗಳನ್ನು ಪಠಿಸೋದ್ರಿಂದ ಬೇಗ ಅಂದರೆ ಬೇಗನೆ ಆ ಒಂದು ತಂದೆ ನಮಗೆ ಆಶೀರ್ವಾದ ಕೊಡ್ತಾನೆ. ಸ್ನೇಹಿತರೆ, ಸಾಕಷ್ಟು ಜನಕ್ಕೆ ನಾವು ದುಡ್ಡನ್ನ ಬೇರೆ ಕಡೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ, ಅದು ಏನೇ ಮಾಡಿದ್ರೂ ವಾಪಸ್ ಬರ್ತಾ ಇಲ್ಲ. ದುಡಿತಾ ಇದ್ದೀವಿ, ದುಡಿಯುವ ಆ ಒಂದು ಹಣಕಾಸು ಸರಿಯಾಗಿ ನಮ್ಮ ಜೀವನಕ್ಕೆ ಹೊಂದಾಣಿಕೆ ಆಗೋದಕ್ಕೆ ಆಗ್ತಾ ಇಲ್ಲ. ಎಷ್ಟೋ ಕಾರಣಗಳು ಸ್ನೇಹಿತರೆ, ಹಣದಿಂದ ಈ ಜೀವನನೇ ನಡೀತಾ ಇದೆ. ಹಣ ಇಲ್ಲ ಅಂದರೆ ಜೀವನ ಇಲ್ಲ ಅನ್ನುವ ಒಂದು ಮಟ್ಟಕ್ಕೆ ನಾವು ಬಂದು ಕುತ್ಕೊಂಡಿದ್ದೀವಿ. ಪ್ರತಿಯೊಂದಕ್ಕೂ ಒಂದು ಸಣ್ಣ ವಸ್ತು ನಾವು ಖರೀದಿ ಮಾಡಬೇಕು ಅಂದ್ರೂ ದುಡ್ಡಿನ ಅವಶ್ಯಕತೆ ತುಂಬ ಇದೆ. ಆದರೆ ಸಡನ್ನಾಗಿ ನಮಗೆ ತಕ್ಷಣಕ್ಕೆ ಏನಾದರೂ ಈ ಸಂಪತ್ತು ಅನ್ನೋದು ಬಂದುಬಿಟ್ರೆ ಮನುಷ್ಯ ಅನ್ನುವ ಜನ್ಮಕ್ಕೆ ತುಂಬ ಅಂದರೆ ತುಂಬ ಅಹಂ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಅದಕ್ಕೂ ಮುಂಚೆ ಇಲ್ಲೊಬ್ರು ಕಮೆಂಟ್ ಓದೋಣ. ಚಂಚಲ ಸಿಸ್ಟರ್ ಅಂತಂದ್ಬಿಟ್ಟು, ನಮಸ್ತೆ ಸಿಸ್ಟರ್, ನೀವು ತಲೆ ದಿಂಬಿನ ಕೆಳಗೆ ಇಟ್ಟುಕೊಳ್ಳಿ ಅಂತ ಹೇಳಿದ್ರಿ, ನಾನು ಅದನ್ನು ಮಾಡಿದೆ, 3 ದಿನಕ್ಕೆ ಒಳ್ಳೆಯದಾಯಿತು. 5 ತಿಂಗಳಿಂದ ಬರಬೇಕಾದ ದುಡ್ಡು ಬಂದಿರಲಿಲ್ಲ. ಇದನ್ನು ಮಾಡಿ ಗಿಡದ ಹತ್ತಿರ ಹಾಕಿ ಬಂದು ಸ್ವಲ್ಪ ಹೊತ್ತಿನಲ್ಲೇ ನಿಮ್ಮ ದುಡ್ಡು ಅಕೌಂಟ್ಗೆ ಹಾಕಿದ್ದೀನಿ ಅಂತ ಹೇಳಿದರು. ನಿಮಗೆ ಕೋಟಿ ಕೋಟಿ ಪ್ರಣಾಮಗಳು ಸಿಸ್ಟರ್ ಅಂತ ಹೇಳಿದ್ರು. ನೋಡಿ ಎಷ್ಟು ಖುಷಿಯಾಗುತ್ತೆ. ನಾವು ಯಾರಿಗೋ ನಂಬಿಕೆ ಇಟ್ಟು ಕೊಟ್ಟಿರ್ತೀವಿ, ಅವರ ಪ್ರಾಬ್ಲಮ್ಮು ಸಾಲ್ವ್ ಆಗಲಿ ಅನ್ನುವುದಕ್ಕೆ ನಾವು ಕೊಟ್ಟಿದ್ದರೆ ಅದನ್ನು ತಗೊಂಡು ಅವರು ಯೂಸ್ ಮಾಡ್ಕೊಳ್ತಾರೆ. ಆಮೇಲೆ ಕೇಳೋದ್ರಿಂದ ಎಷ್ಟೆಷ್ಟು ಕೆಟ್ಟ ಪದಗಳನ್ನ ಯೂಸ್ ಮಾಡ್ತಾರೆ, ಫೋನ್ ಆಫ್ ಮಾಡ್ಕೊಳ್ತಾರೆ, ನಾವು ಮನೆ ಹತ್ರ ಹೋದರೆ ಒಂದು ರೆಸ್ಪೆಕ್ಟ್ ಕೊಡಲ್ಲ. ಈ ರೀತಿ ಸಾಕಷ್ಟು ಉದಾಹರಣೆಗಳಿದೆ ಸ್ನೇಹಿತರೆ. ದುಡ್ಡು ಕೊಟ್ಟು ಕಳ್ಕೊಂಡಿರೋರೇ ಜಾಸ್ತಿ. ಆದರೆ ಒಂದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಒಂದೇ ಒಂದು ರೂಪಾಯಿ ಕೂಡ ನಾವು ಯಾರಿಂದಾದರೂ ಸಹಾಯ ಪಡ್ಕೊಂಡಿದ್ರೆ ಅವರನ್ನು ಯಾವುದೇ ಕಾರಣಕ್ಕೂ ನಿಷ್ಠೂರವಾಗಿ ನಾವು ನಡೆಸ್ಕೊಳ್ಬಾರ್ದು. ದೇವರು ನಮ್ಮನ್ನು ಯಾವತ್ತೂ ಕ್ಷಮಿಸೋದಿಲ್ಲ. ಸಾಲ ಕೊಟ್ಟಿರೋರು ಕೂಡ ದೇವರ ಒಂದು ಪ್ರತಿರೂಪ ಅಂತಲೇ ಹೇಳ್ಬಹುದು. ಯಾಕಂದರೆ ಪ್ರತ್ಯಕ್ಷವಾಗಿ ದೇವರು ಬರೋದಕ್ಕಾಗಲ್ಲ. ಅದಕ್ಕೋಸ್ಕರ ಮನುಷ್ಯನ ರೂಪದಲ್ಲಿ ನಮ್ಮ ಕಷ್ಟಗಳಿಗೆ ಯಾರೋ ಒಬ್ಬರು ಸಹಾಯ ಮಾಡ್ತಾರೆ ಯಾವುದೋ ಒಂದು ರೂಪದಲ್ಲಿ ಅಂತ ನಾವು ಹೇಳ್ತಾ ಇರ್ತೀವಲ್ವ, ಅದೇ ಥರನೇ. ಅದಕ್ಕೋಸ್ಕರ ನಮಗೆ ಹಣಕಾಸು ಅಂತಲ್ಲ, ಏನೇ ಒಂದು ಸಹಾಯ ಮಾಡಿದ್ರೂ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅವರನ್ನು ನಾವು ತುಂಬ ಮನಸ್ಫೂರ್ತಿಯಿಂದ ನೆನೆಸ್ಕೊಳ್ಬೇಕು. ಅವ್ರಿಗೆ ಯಾವುದೇ ತೊಂದರೆ ಆಗದೆ ಇರೋ ಥರ ನಾವು ನಡೆಸ್ಕೊಳ್ಬೇಕು ಸ್ನೇಹಿತರೆ. ಆಗ ಮಾತ್ರ ನಮ್ಮ ಒಂದು ಏನೇ ಕಠಿಣವಾದ ಪರಿಸ್ಥಿತಿಗಳಿದ್ರೂ ಆ ದೇವರು ನಮಗೆ ಒಂದು ದಾರಿ ಅಂತ ಕಾಣಿಸ್ತಾನೆ. ಕಟ್ಟ ಕಡೆಯ ಅವಕಾಶ ಅನ್ನೋದು ಕೂಡ ನನ್ನ ಜೀವನದಲ್ಲಿ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಅವಕಾಶಗಳು ಅನ್ನೋದು ಪ್ರತಿಯೊಬ್ರಿಗೂ ಪ್ರತಿನಿತ್ಯನೂ ಬರ್ತಾನೇ ಇರುತ್ತೆ. ಆ ಅವಕಾಶಗಳನ್ನು ನಾವು ಬಳಸಿಕೊಳ್ಳುವ ರೀತಿ ಇರಬೇಕು ಅಷ್ಟೇ. ಇಲ್ಲಿ ನೋಡ್ತಾ ಇದ್ದೀರಾ ಕುಬೇರ ಮಂತ್ರ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಂ ಮೇ ದೇಹಿ ದಾಪಾಯ ಸ್ವಾಹ. ನಿಧಾನಕ್ಕೆ ನೀವು ಹೇಳ್ಕೊಳ್ಳಿ ಸ್ನೇಹಿತರೆ. ನಮಗೆ ಒಂದು ಮಂತ್ರನ ಪಠಣೆ ಮಾಡಬೇಕು ಅಂದರೆ ಅದು ಒಂದು 21 ದಿನ ಈ ರೀತಿ ಸಂಪತ್ತನ್ನು ನಾವು ಗಳಿಸ್ಕೊಳ್ಬೇಕು ಅನ್ನೋದು ನಿಮಗೆ ಇದ್ದರೆ ಒಂದು ಶ್ರದ್ಧಾಭಕ್ತಿ ನಂಬಿಕೆಯಿಂದ ದಿನಕ್ಕೆ 108 ಬಾರಿ ಪಠಣೆ ಮಾಡಬೇಕು. ಸಾಕಷ್ಟು ಜನ ಮಂತ್ರಗಳನ್ನ ಹೇಳ್ಕೊಳ್ಳುವಾಗ ನಾವು ಸ್ನಾನ ಮಾಡಬೇಕಾ, ನಾನ್ ವೆಜ್ ತಿಂದ್ಬಿಟ್ಟಿದ್ದೀವಿ, ಈ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಕೆಲವೊಂದಕ್ಕೆ ನಾವು ಏನು ಮಾಡದೇ ಇದ್ರೂ ಒಂದು ನಿಯಮ ಇಲ್ಲದೆ ಮಾಡಿಕೊಳ್ಳುವಂತಹ ಮಂತ್ರಗಳು ಕೂಡ ಇದೆ ಸ್ನೇಹಿತರೆ. ಆದರೆ ಕೆಲವೊಂದಕ್ಕೆ ನಾವು ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರಬೇಕು. ನಾವು ಅದನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಸಾಕಷ್ಟು ಸಮಯ ಇರುತ್ತೆ. ನೀವು ಈ ಮಂತ್ರನ ಪ್ರತಿನಿತ್ಯ ನಾವು ಸ್ನಾನ ಮಾಡಿ ಆದಮೇಲೆ ಹೇಳ್ಕೊಂಡ್ರೆ ತೊಂದರೆ ಏನೂ ಇಲ್ಲ. ಹೇಳ್ಕೊಳ್ಳಿ, ನಿಮ್ಮ ತೊಂದರೆಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.